ಚಿಂತಾಮಣಿ ದಲಿತ ಸಮುದಾಯ ಎಲ್ಲ ವರ್ಗಗಳಲ್ಲಿ ಬೆಳೆದು ಸಮಾಜದ ಮುಖ್ಯವಾಹಿನಿಗೆ ಬರಬೇಕಾದ್ರೆ ಮೊದಲು ದಲಿತರೆಲ್ಲ ಒಗ್ಗೂಡಬೇಕು, ಒಗ್ಗಟ್ಟಾಗಿರಬೇಕು ಎಂದು ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ತಾಲೂಕಿನ ದೊಡ್ಡಪುರ ಗ್ರಾಮದಲ್ಲಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಗ್ರಾಮ ಶಾಖೆ ಉದ್ಘಾಟನೆ ಮಾಡಿ ಬಳಿಕ ಮಾತನಾಡಿದರು. ದಲಿತ ಸಮುದಾಯ ಅಭಿವೃದ್ಧಿ ಆಗದಿರಲು ದಲಿತರಲ್ಲೇ ಇರುವ ಕೆಲ ಮುಖಂಡರ ಗುಲಾಮಗಿರಿತನವೇ ಕಾರಣ ಎಂದು ಆರೋಪ ಮಾಡಿದರು. ಇನ್ನು ನಮ್ಮ ಸಮುದಾಯದ ಕೆಲ ನಾಯಕರು ಅನ್ಯಜಾತಿ ನಾಯಕರುಗಳಿಗೆ ಗುಲಾಮರಾಗಿ ಮಾರ್ಪಟ್ಟಿರುವುದರಿಂದ ದಲಿತ ಸಮುದಾಯ ಅಭಿವೃದ್ಧಿಯಿಂದ ದೂರವಾಗಿದೆ ಅಂತ ಬೇಸರ ಕೂಡ ವ್ಯಕ್ತಪಡಿಸಿದರು. ಇನ್ನು ದಲಿತ ಸಮುದಾಯದ ಪ್ರತಿಯೊಬ್ಬರೂ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿಸಿ ಉನ್ನತ ಸ್ಥಾನಕ್ಕೆ ಏರಿಸಬೇಕು. ಪ್ರತಿಯೊಬ್ಬ ದಲಿತನು ಉನ್ನತ ಶಿಕ್ಷಣ ಪಡೆದರೆ ಮಾತ್ರ ಸಮಾಜದಲ್ಲಿ ಸಮಾನತೆ ಕಾಣಲು ಸಾಧ್ಯ ಹಾಗೂ ಎಲ್ಲಾ ರಂಗಗಳಲ್ಲೂ ಮುಂದೆ ಬರಲು ಸಾಧ್ಯ ಅಂತ ಹೇಳಿದ್ರು. ಇನ್ನು ದೊಡ್ಡಪುರ ಗ್ರಾಮದಲ್ಲಿ ನಾವು ಯಾವುದೇ ಗುಂಪುಗಳ ಮಧ್ಯೆ ಭಿನ್ನಾಭಿಪ್ರಾಯ ಹುಟ್ಟಿಸಲು ಗ್ರಾಮಕ್ಕೆ ಬಂದಿಲ್ಲ ಎಂದ ಅವರು, ನಮ್ಮ ಹಕ್ಕುಗಳನ್ನ ನ್ಯಾಯಬದ್ಧವಾಗಿ ಪಡೆಯಲು ಒಂದು ಸಂಘವನ್ನ ಕಟ್ಟುತ್ತಿದ್ದೇವೆ ಅಷ್ಟೇ. ಇನ್ನು ದೊಡ್ಡಪುರ ಗ್ರಾಮದಲ್ಲಿ ನಾವು ಯಾವುದೇ ಗುಂಪುಗಳ ಮಧ್ಯೆ ಭಿನ್ನಾಭಿಪ್ರಾಯ ಹುಟ್ಟಿಸಲು ಗ್ರಾಮಕ್ಕೆ ಬಂದಿಲ್ಲ, ನಮ್ಮ ಹಕ್ಕುಗಳನ್ನ ನ್ಯಾಯಬದ್ಧವಾಗಿ ಪಡೆಯಲು ಒಂದು ಸಂಘವನ್ನ ಕಟ್ಟುತ್ತಿದ್ದೇವೆ ಅಷ್ಟೇ ಅಂತ ಹೇಳಿದ್ರು. ಈ ವೇಳೆ ಅಂಬೇಡ್ಕರ್ ಭಾವಚಿತ್ರಕ್ಕೆ ಎಲ್ಲಾ ಪದಾಧಿಕಾರಿಗಳು ಪುಷ್ಪ ನಮನ ಸಲ್ಲಿಸಿದ್ರು.
ಭಾರತ ರತ್ನ ಅಂಬೇಡ್ಕರ್, ಭಾರತ ರತ್ನ ಅಂಬೇಡ್ಕರ್, ದೀನರ ಬಂಧು ಅಂಬೇಡ್ಕರ್, ದೀನರ ಬಂಧು ಅಂಬೇಡ್ಕರ್, ಪುಸ್ತಕದ ಪ್ರೇಮಿ ಅಂಬೇಡ್ಕರ್, ನಮ್ಮ ನಿಮ್ಮಲ ನಾಯಕ ಅಂಬೇಡ್ಕರ್, ವಿಶ್ವಜ್ಞಾನಿ ಅಂಬೇಡ್ಕರ್, ವಿಶ್ವಮಾನವ ಅಂಬೇಡ್ಕರ್, ಭಾರತ ರತ್ನ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್, ಪುಸ್ತಕದ ಪ್ರೇಮಿ ಅಂಬೇಡ್ಕರ್. ನಾವು ಆನೇಕಲ್ಲಿಂದ ಡಾಕ್ಟರ್ BR Ambedkar ಯುವಕ ಸಂಘ ರಾಜ್ಯ ಸಮಿತಿ ವತಿಯಿಂದ ಎಲ್ಲ ಇವತ್ತು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ದೊಡ್ಡಪುರ ಗ್ರಾಮದಲ್ಲಿ ಇವತ್ತು ನಮ್ಮ ಚಂದ್ರಶೇಖರ್ ಅವ್ರ ಮುಖಾಂತರ ಇವತ್ತು ಗ್ರಾಮ ಶಾಖೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡ್ತಾ ಇದ್ರಿ. ಈ ಉದ್ಘಾಟನೆ ಕಾರ್ಯಕ್ರಮ ಏನಪ್ಪಾ ಅಂದರೆ, ನಾವು ಇಲ್ಲಿ ಎರಡು ಗುಂಪುಗಳ ಮಧ್ಯೆ ಗಲಾಟೆ ಮಾಡಕ್ಕೆ ಬಂದಿಲ್ಲ, ಎರಡು ಗುಂಪುಗಳ ಮಧ್ಯೆ ವಿರೋಧ ಮಾಡಕ್ಕೆ ಬಂದಿಲ್ಲ. ನಾವು ಬಂದಿರತಕ್ಕಂಥ ವಿಚಾರ ಇಲ್ಲಿ ಮೂಲಭೂತ ಹಕ್ಕುಗಳು, ಅನ್ಯಾಯಗಳು, ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಹೆಣ್ಣು ಮಕ್ಕಳ ಮಾನಭಂಗ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳನ್ನು ಖಂಡಿಸಿ ನಾವೊಂದು ಚಿಕ್ಕದಾಗಿ ಚೊಕ್ಕದಾಗಿ ಒಂದು ವಿಭಿನ್ನವಾಗಿ ಒಂದು ಗ್ರಾಮ ಶಾಖೆ ಉದ್ಘಾಟನೆ ಮಾಡಿದ್ರಿ. ಬಂಧುಗಳೇ, ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲಿ ನಮ್ಗೆ ಸಿಗಬೇಕಾದ ಹಕ್ಕುಗಳು ಇವತ್ತು ನಮ್ಗೆ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಯಾಕಪ್ಪ ಅಂದರೆ ಇವತ್ತು ನಮ್ಮ ನಾಯಕತ್ವ ಕೊರತೆಗಳು, ಸರಿಯಾದ ರೀತಿಯ ನಾಯಕತ್ವ ಇಲ್ವಾ? ಯಾಕಪ್ಪ ನಾಯಕತ್ವ ಇಲ್ಲ ಅಂದರೆ ಇವತ್ತು ಮನುವಾದಿಗಳು, ಭೂಮಾಲೀಕರು ಮತ್ತು ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕೀಯ ವ್ಯಕ್ತಿಗಳ ಹಿಂದೆ ಗುಲಾಮಗಿರಿ.